ಅಷ್ಟು ನೀವು ಹೇಳಿದ್ದೆಲ್ಲ ನಾವು ನೋಟ್ ಮಾಡ್ಕೊಳ್ತೀವಲ್ಲ, ಸೊ ಅದ್ರಲ್ಲೂ ನಾನು ಇಂಪಾರ್ಟೆನ್ಸ್ ತಗೊಳ್ತೀನಿ.
ಹ್ಮ್. ಓಕೆ, ಸೂಪರ್.
ಅದಕ್ಕೆ ಒಂದು ಬುಕ್ ಇಟ್ಕೊಂಡಿದ್ದೀನಿ. ಸೊ ಅದನ್ನ ಇಂಪಾರ್ಟೆನ್ಸ್ ಅಷ್ಟೇ ಇಟ್ಟಿರ್ತೀನಲ್ಲ, ಅವ್ರು ತೆಗೆದು ನೋಡೋದು, ಹೌದಾ ಹೀಗೂ ಆಗುತ್ತಾ ಹೀಗೂ ಆಗುತ್ತಾ ಅಂತ ಹೇಳ್ತಾರೆ.
ಹ್ಮ್
ಅಪ್ಲೈ ಮಾಡಿ ಟ್ವೆಂಟಿ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ಗೆ ಅವ್ರು ಹೇಳ್ತಾರೆ ನನ್ಗೆ ಚೇಂಜಸ್.
ಹ್ಮ್ ಹ್ಮ್ ಚೇಂಜಸ್. ಸೊ ಈ ಒಂದು ವರ್ಷ ನಮ್ಮ ವಿಡಿಯೋಸ್ ನ ರಿವೈಸ್ ಮಾಡಿದ್ರೆ ಮೇಡಮ್, ಸೊ ನಿಮ್ಗೆ ಒಂದು ಬಿಫೋರ್ ಕೋರ್ಸ್, ಆಫ್ಟರ್ ಕೋರ್ಸ್ ನಿಮ್ಗೆ ಆರೋಗ್ಯನ ದೇಹನ ನೋಡೋ ಒಂದು ನೋಟ ಚೇಂಜ್ ಆಗಿದೆ ಆಗಿದೆ.
ಹ್ಮ್ ಹಾ ನೋಡ್ತಾ ಇರ್ತೀನಿ. ಹ್ಮ್ ಹಾ ಅದು ಚೇಂಜ್ ಆಗಿದೆ ಆಗಿದೆ ಸರ್, ಆಗಿದೆ.
ಏನ್ ತಿನ್ಬೇಕು, ಏನ್ ತಿನ್ಬಾರ್ದು.
ಹಾ ತಿನ್ಬಾರ್ದು. ಆಮೇಲೆ ನೀವ್ ಹೇಳ್ತೀರಲ್ಲ ಇವಾಗ ನಾವು ಹಲ್ಲು ಕೀಳ್ಸ್ಕೊಳ್ಳೋದು ಕೂಡ ಎಷ್ಟು ತೊಂದರೆ ಆಗುತ್ತೆ, ಅದ್ರದ್ದು ಎಲ್ಲ ನೀವು ಇದ್ ಕಳ್ಸಿದ್ರಲ್ಲ ಪಿಕ್ಚರ್, ನಾನು ಹೋಗೇ ಇಲ್ಲ ಡೆಂಟಿಸ್ಟ್ ಹತ್ರ ನಿಜವಾಗ್ಲೂನು.
ಹಾ.
ಅದಕ್ಕೂ ಕಲರ್ ಹಾಕೊಳ್ತೀನಿ. ಸುಮಾರು ಜನಕ್ಕೆ ಹಾಕಿದ್ದೀನಿ ಸರ್. ಹಲ್ಲು ನೋವು ಅಂದವ್ರಿಗೆ ಬ್ಲ್ಯಾಕ್ ಇಲ್ಲಿ ಹಾಕ ಹಾಕಿದ್ದೀನಿ.
ಹಾ, ಸೂಪರ್.
ಆಮೇಲೆ ಮಂಡಿ ನೋವು ಅನ್ನೋರ್ಗೆ ಇಲ್ಲಿ ಬ್ಲ್ಯಾಕ್ ಅಲ್ಲಿ ಮಂಡಿ ನೋವಿಗೆ ಅದು ಎಲ್ಲ ಎಲ್ಲರೂ ಹೇಳ್ತಾರೆ.
ಹಾ,
ಟ್ವೆಂಟಿ ವಿತಿನ್ ಟ್ವೆಂಟಿ ಮಿನಿಟ್ಸ್ ಒಳಗಡೆ ಹೇಳ್ತಾರೆ ಹೇಳ್ತಾರೆ.
ಚೇಂಜಸ್ ಇರುತ್ತೆ, ಖುಷಿ ಕೊಡುತ್ತೆ.
ಓ ಖುಷಿ ಕೊಡುತ್ತೆ ಅಲ್ವಾ?